ನೋಡಿ, ಮನುಷ್ಯನ ಜೀವನ ಅನ್ನೋದು ನೀರಿನ ಮೇಲಿರೋ ಗುಳ್ಳೆ ಇದ್ದಂಗೆ, ನಶ್ವರ ಅಂತ ಹಳೆ ಡೈಲಾಗ್ ಕೇಳೇ ಇರ್ತೀರಾ. ಆದರೆ ದೇವ್ರ ಕಣ್ಣು, ಕಿವಿ, ಮೂಗು, ಬಾಯಿ, ಕೈ, ಕಾಲೆಲ್ಲ ಕೊಡೋ ಜಾಗದಲ್ಲಿ ಕರೆಕ್ಟಾಗಿ ಕೊಟ್ಬಿಟ್ಟು ಭೂಮಿ ಮೇಲೆ ಬದುಕು ಲಾಂಗ್ ಟರ್ಮ್ ಏನಾದ್ರು ಸಾಧನೆ ಮಾಡಪ್ಪ ಅಂತ ಕಳ್ಸ್ಕೊಟ್ರೆ, ದೇವರು ಅಂದ್ರೆ ತಾಯಿ ಅಂತ ಕಳ್ಸ್ಕೊಟ್ರೆ, ಕೆಲವು ಸೀಡ್ಲೆಸ್ ಸಡೆಗಳು ಮಲಗಿದ ಮುಳ್ಳಂದಿನ ಮಕ್ಳಿಗೆ ಬಿಡ್ಕೊಂಡ್ರು, ಇರ್ನಾರ್ದೆ ಇರೋ ಬಿಡ್ಕೊಂಡ್ರು, ನಂಗೆ ಲಾಂಗ್ ಟರ್ಮ್ ಲೈಫ್ನ ಶಾರ್ಟ್ ಟರ್ಮ್ ಮಾಡ್ಕೊಂಡು ಎತ್ತು ಒತ್ತು ಸಾಕಿ ಬೆಳೆಸಿರುವಂಥ ಅಪ್ಪ ಅಮ್ಮನಿಗೆ ಮುಳ್ಳಾಗ್ಬಿಡ್ತಾರೆ. ಅಂತ ಸೀಡ್ಲೆಸ್ ಸಡೆಗಳನ್ನ ನಾನು ಇವತ್ತು ನಿಮಗೆ ಪರಿಚಯ ಮಾಡಿಸ್ಕೊಳ್ಳೋಣ ಅಂತ ಬಂದಿದ್ದೀನಿ. ಆ ಯಾರಪ್ಪ ಅಲ್ಲಿ ಟೋಕನ್ ನಂಬರ್ ಒಂದು ಜೆ ಸಿ ಬಿ ಜಗದೀಶ್ ಅವ್ರನ್ನ ಕರ್ಕೊ ಬನ್ನಿ.
ಆಹಾರ ಬಲ್ಲೆ ತರಂಗವಾಗಿ ನಾ ತೇಲಬಲ್ಲೆ.
ಗುಂಡಿ ತೆಗೆ ಜೆ ಸಿ ಬಿ, ಕಪ್ಪೆತ್ತದ ಆರ್ ಸಿ ಬಿ ಅಂತ ಹೇಳಿ ಹೇಳಿ ಆರ್ ಸಿ ಬಿ ಅವ್ರು ಬ್ಯಾಕ್ ಟು ಬ್ಯಾಕ್ ಸೋಲ್ತಾ ಇರೋ ಫ್ರಸ್ಟ್ರೇಷನ್ಗೆ ಜೆ ಸಿ ಬಿ ಬಕೆಟ್ ಮೇಲೆ ನಿಂತ್ಕೊಂಡು ಕೆಳಗೆ ಬಿದ್ಬಿಟ್ಟು ನೀವು ತೋಡಿರೋ ಗುಂಡಿಗೆ ನೀವೇ ಬಿದ್ದೋದ್ರಲ್ಲ. ಈಗ ನಾನು ಹೇಳ್ತೀನಿ ಕೇಳಿಸ್ಕೊಳ್ಳಿ, ಇವತ್ತಲ್ಲ ನಾಳೆ ಎತ್ತುತ್ತಾರೆ ಕಣೋ ಆರ್ ಸಿ ಬಿ ಅವರು ಕಪ್ಪ, ಇವತ್ತಲ್ಲ ನಾಳೆ ಆರ್ ಸಿ ಬಿ ಅವರು ಎತ್ತುತ್ತಾರೆ ಕಣೋ ಕಪ್ಪ. ನೀವು ಈ ಥರ ಎಲ್ಲ ಮಾಡ್ಕೊಂಡು ಜೀವನ ಹಾಳು ಮಾಡ್ಕೊಂಡ್ರೆ ನಮ್ಮವರೇ ನಮಗೆ ಬಿಡೋದು ಬಾಲ ತುಪ್ಪ.
ಕಟ್ ಮಾಡು.
ಆ ನೆಕ್ಸ್ಟ್ ಯಾರಮ್ಮ ಮಾಡಿ ಮೇಲಿನ ಮಂಜುಳಾ ಟಿಕ್ ಟಾಕ್ ತರುಣೆ ಬರ್ಲೇ, ಟೋಕನ್ ನಂಬರ್ ಎರಡು.
ನಾನು ನೀನು ಜೋಡಿ, ಬದುಕು ಹಾಲು ಜೇನು, ಪ್ರೀತ್ಸೆ ನನ್ನ.
ಅಯ್ಯೋ ಪಾಪ ಅಮಾಯಕಿ, ಇವಳ್ದೇನು ತಪ್ಪಿಲ್ಲ, ಅಲ್ಲಿ ಟಿಕ್ ಟಾಕ್ ಮಾಡ್ತಾಳಲ್ಲ ಅವಳು ಇಟ್ಕೊಂಡು ಹೊಡಿಬೇಕು, ಓಡು ಅಂತ ಹೇಳೋಳೆ, ಎಲ್ಲಿ ಗೋಡು ಎಲ್ಲಿ ನಿಂತ್ಕೋಬೇಕು ಅಂತ ಹೇಳಿಲ್ಲ ಪಾಪ ಅವಳು. ಪರಕಾಯ ಪ್ರವೇಶ ಮಾಡ್ಬಿಟ್ಟು ಪಾತ್ರದಲ್ಲಿ ಕೆಳಗೆ ಕಾರ್ಬಿಟ್ಟು ತೊಡೆ ಮುರ್ಕೊಂಡು ಬಿದ್ದವಳು ಕೆಳಗಡೆ. ಪಾಪ ಇಂಥ ಅಮಾಯಕರು ಇರ್ತಾರ. ಹೂ, ಎಷ್ಟು ಬರ್ಬೋದು ವ್ಯೂಸು? ಒಂದು, ಎರಡು, ಮೂರು, ನಾಲ್ಕು, ಐದು ಮಿಲಿಯನು, ಒಂದು ಲಕ್ಷ, ಎರಡು ಲಕ್ಷ, ಮೂರು ಲಕ್ಷ, ಐದು, ಆರು ಲಕ್ಷದವರೆಗೂ ಬರ್ಬೋದಾ ಲೈಕ್ಸು? ಕೈ ಕಾಲು ತೊಡೆ ಎಲ್ಲ ಮುರ್ಕೊಂಡು ತಮ್ಮ ಹೇಲ್ಗಳ ಮೇಲೆ ತಾವೇ ಬಿತ್ಕೊಂಡು ಏಳು ಉಚ್ಚೆ ಕಕ್ಕಸೆಲ್ಲ ಅಪ್ಪ ಅಮ್ಮನ ಕೈಯಲ್ಲಿ ಬಾಚಿಸ್ಕೊಂಡು ಬದುಕಿದ್ರು ಜೀವಂತ ಶವವಾಗಿರೋ ಬದಲು ರೀಲ್ಸ್ ಮಾಡೋದು ಬಿಡಿ ಅಂತ ಹೇಳಕ್ ಬಂದೆ. ಮಾಡ್ಬಿಡಿ ಅಂತಲ್ಲ, ಮಾಡುವಾಗ ಮೈ ಮೇಲೆ ಪ್ರಜ್ಞೆ ಇಟ್ಕೊಂಡು ಮಾಡಿ ಅಂತ ಹೇಳ್ತಿರೋದು. ನಿಮ್ಗೊಳಗೆ ಹೇಳಿದ್ರೆ ಏನು ಅರ್ಥ ಆಗಲ್ಲ, because
ಓ ಹೆಣ್ಮಗು ಹೆಣ್ಮಗು ಓ.
ನೆಕ್ಸ್ಟ್ ಯಾರಪ್ಪ ವೀಲಿ ವೆಂಕಟೇಶ್ ಅವ್ರನ್ನ ಬೇಗ ಕರಿತನ್ನಿ. ಶಬಾಷ್, ಜೀವನದಲ್ಲಿ ಯಾರಾದ್ರೂ ಕೆಳಗೆ ಬಿದ್ರೆ ಇವನ್ ತರ ಮೇಲೆ ಎದ್ದು ನಿಂತ್ಕೋಬೇಕೇನೋ ಹಾಗೇ ಇಲ್ಲ ನನಗೆ. ಆದ್ರೆ ದಯವಿಟ್ಟು ಯಾರು ಇವನ್ ತರ ರೋಡ್ ಮಧ್ಯದಲ್ಲೆಲ್ಲ ಕಾಲ್ಕಿಸ್ಕೊಂಡು ಬೀಳಕ್ ಹೋಗ್ಬೇಡಿ. ಯಾಕೋ ರಾಜ? ಹೌದು, ವೀಲಿ ಹೊಡೆಯೋದು, ಬೈಕ್ ಸ್ಟಂಟ್ಸ್ ಮಾಡೋದು it's not everyone's cup of tea. ನಾನು ಮಾಡ್ತೀನಿ ಅಂದ್ರೆ ನನ್ನ ಕೈಲಿ ಮಾಡೋಕ್ಕಾಗಲ್ಲ, ಅಥವಾ ನೋಡ್ಕೊಂಡು ಇನ್ನೊಬ್ಬ ಕಲ್ತ್ಕೊಂಡ್ಬಿಡ್ತಾನೆ ಅಂದ್ರೆ ಅದು ಬಾಯಲ್ಲಿ ಹೇಳಿದಷ್ಟು ಸುಲಭ ಅಲ್ಲ. ಅದಕ್ಕೆ ಆದಂಥ preparations, balance, skills, practice, knowledge bike ಬಗ್ಗೆ, ಬೈಕ್ ಮಾಡಿಫಿಕೇಶನ್ಸು, ಅದರೇ ಆದಂಥ ಔಟ್ಫಿಟ್ಸು, ಗಾರ್ಡ್ಸು, ಯಾರು ಇಲ್ಲದೇ ಇರೋ ಕಡೆ ಜನ, ಜಾತ್ರೆ, ಜಂಗುಳಿ ಯಾರು ಇಲ್ಲದೇ ಇರೋ ಕಡೆ ಕಲ್ತ್ಕೊಂಡು ಪ್ರೊಫೆಷನಲ್ ಆಗಿ ಮಾಡಬೇಕು. ಈ ಥರ ಎಲ್ಲ ಮಕ್ಕಳಿಂದ ಮಾದನಾಯಕನಲ್ಲಿ ಕೊತ್ತಂಬರಿ ನಿಂಬೆಹಣ್ಣು ತಾವ ಅಂತ ಮನೇಲಿ ಅಪ್ಪ ಅಮ್ಮ ಕಳಿಸ್ಬಿಟ್ಟಾಗ ಬೈಕ್ ಮೇಲೆ ಎದ್ಬಿಡುತ್ತೆ ಅಂತ ಎತ್ಬಿಟ್ಟು ಕೆಳಕ್ಕೆಲ್ಲ ಬಿತ್ಕೊಂಡು ಏನವೆಲ್ಲ ಕೂಳೆಗಳು ಅಲ್ವಾ? ಹ್ಮ್ ಹಿಂಗೆ ಬಿದ್ಬಿಟ್ಟು ಹಿಂದ್ಗಡೆಯಿಂದ ಲಾರಿನೋ K S R T C bus B M T C bus ನಿಂಬೆಹಣ್ಣು ಹರ್ಸ್ಕೊಂಡು ಹರ್ಸ್ಕೊಂಡು ಹೋಗ್ಬಿಡ್ಲಿ ನಿಮ್ಮ ಮೇಲೆ. ಅವಾಗ ಎಲ್ಲರೂ ಡ್ರೈವರ್ ಹಿಡ್ಕೊಂಡು ಹೊಡ್ರಿ, ಡ್ರೈವರ್ ನೋಡ್ಕೊಂಡ್ ಬಂದಿಲ್ಲ ನಿಂಗೆ ಕಣ್ ಕಾಣಿಸಲ್ವಾ ಅಂತ. ಹೈ ಅಲ್ಲ, ನೀವೆಲ್ಲ ಏನು ಯಮುನ್ ಪಟ್ಟಣಕ್ಕೆ ವೆಕೇಶನ್ಗೆ ತಾನ್ ಮುಂದು ನಾನ್ ಮುಂದು ಅಂತ ಹಿಂಗೆ ಹೋಗ್ತಾ ಇದ್ದೀರಲ್ಲ, ಹ್ಮ್ ಪೈಪೋಟಿ ಮೇಲೆ ಹಿಂಗೆಲ್ಲ ಹೋಗ್ಬಿಟ್ರೆ ಮನೆ ಕತೆ ಏನು?
ಮನೇಲಿ ಅಪ್ಪ ಅಮ್ಮನ ಬಗ್ಗೆ ಯೋಚನೆ ಮಾಡಿದ್ದೀರಾ? ಅವ್ರ ಫ್ಯೂಚರ್ ಬಗ್ಗೆ ಯೋಚನೆ ಮಾಡಿದ್ದೀರಾ? ಅವ್ರು ಏನಾದ್ರೂ ಮುಂದೆ ನೀವು ಇಲ್ದಲೇ ಸಫರ್ ಪಡ್ತಾರೆ, ಬರ್ಡನ್ ಆಗ್ತೀರಾ ಅನ್ನೋದೊಂಚೂರು ಕಾಮನ್ ಸೆನ್ಸ್ ಇಲ್ಲ? ನೀವೆಲ್ಲ ಎಲ್ಲಿ ಪ್ರಿಪ್ರೇಷನ್ಸ್ ಮಾಡ್ಕೊಂಡಿರ್ತೀರಾ? ಸುಮ್ಮನೆ ಕ್ಷಣಿಕ ಸುಖಕ್ಕೋಸ್ಕರ ಏನು ಬೇಕಾದ್ರೂ ಮಾಡ್ಬಿಡ್ತೀರಾ. ಸೊ ಡಾರ್ಲಿಂಗ್ಸ್, ನಾನು ಆಗ್ಲೇ ಹೇಳಿದ್ನಲ್ಲ, ಲಾಂಗ್ ಟರ್ಮ್ ಲೈಫ್ನ ಶಾರ್ಟ್ ಟರ್ಮ್ ಮಾಡ್ಕೊಳ್ಳೋ ಸೀಡ್ಲೆಸ್ ಸಡೆಗಳು ಅಂತ, ಅವ್ರು ಇವರೇ.
ಅದೇನೇ ಹಂಗ್ ಬೈತಾನೆ, ಕಿವಿಯಿಂದ ಕೇಳಕ್ಕಾಗಲ್ಲ. ಚ.
ಅಂದ್ರೆ ಇವ್ರು ಮಾಡೋದು ತಪ್ಪಲ್ಲ. ಇವ್ರ ಇಂಟೆನ್ಷನ್ ಏನು ಅಂತ ಅಂದ್ರೆ, ನಾವ್ ಎಲ್ರಿಗಿಂತ ಯೂನಿಕ್ ಆಗಿದ್ದೀವಿ, ಎಲ್ಲರೂ ಮಾಡೋ ಥರ ಮಾಡಿದ್ರೆ ಮಜಾ ಇರಲ್ಲ, ಸಪ್ಪೆ, ನಾವೇನಾದ್ರು ಎಕ್ಸ್ಟ್ರಾಡಿನರಿ ಆಗಿ ಮಾಡಕ್ ಹೋಗೋಣ, ಪೀಪಲ್ ಇಂದ ಸೋಷಿಯಲ್ ಮೀಡಿಯಾಯಿಂದ ಅಕ್ಕಪಕ್ಕ ನೋಡ್ತಾ ಇರೋರಿಂದ ಅಟೆನ್ಷನ್ ಗ್ರ್ಯಾಬ್ ಮಾಡ್ಕೊಳ್ಳೋಣ ಅನ್ನೋ ಇಂಟೆನ್ಷನ್. ಅಟೆನ್ಷನ್ ಗ್ರ್ಯಾಬ್ ಮಾಡ್ಕೊಳ್ಳೋದ್ರಲ್ಲಿ ಯಾವುದೇ ಥರದ ತಪ್ಪಿಲ್ಲ. ಆದರೆ ನಮ್ಮ ಲೈಫ್ನ ಟ್ರಬಲಲ್ಲಿಟ್ಟು, ರಿಸ್ಕಲ್ಲಿಟ್ಟು ನಮ್ಮ ಲೈಫ್ನ ಶಾರ್ಟ್ ಟರ್ಮ್ ಮಾಡ್ಕೊಂಡು ಎಂಟರ್ಟೈನ್ ಮಾಡಕ್ ಹೋಗೋದಿದೆಯಲ್ಲ, ಅದು ತುಂಬಾ ದೊಡ್ಡ ತಪ್ಪು, ತಪ್ಪು, ತಪ್ಪು. ಅಯ್ಯಯ್ಯಯ್ಯ, ಅವಾಗ್ಲಿಂದ long term, short term, short term, long term, ಇದು ಯಾವ್ದೇ ಶಾ
ಅಯ್ಯ ನಿನ್.
क्या रे बोला इन्हें?
ಈ ಲೈಫ್ ಸ್ಪ್ಯಾನಲ್ಲಿ ಲಾಂಗ್ ಟರ್ಮು ಶಾರ್ಟ್ ಟರ್ಮು ಅನ್ನೋದಕ್ಕಿಂತ ದೊಡ್ಡದೊಂದಿದೆ, ಅದೇ ಟರ್ಮ್ ಇನ್ಶೂರೆನ್ಸ್. ಎಸ್, ಈ ವಿಡಿಯೋದೆಲ್ಲ ನೋಡಿದ್ರಲ್ಲ ನೀವು, ಇವರೆಲ್ಲ ಏನು ಅಂತ ಅಂದ್ರೆ ಇವ್ರ ಲೈಫ್ನ ರಿಸ್ಕಲ್ಲಿ ಇಟ್ಕೊಳ್ಳೋದಲ್ದಲೆ ಅಕ್ಕಪಕ್ಕದಲ್ಲಿ ಹೋಗ್ತಿರೋರು ಬೇರೆಯವರು, ಆಮೇಲೆ ಇವ್ರ ಮನೆಯವ್ರ ಲೈಫ್ನ ರಿಸ್ಕಲ್ಲಿ ಇಟ್ಬಿಡ್ತಾರೆ, ಇವ್ರ ಮನೆಯವ್ರಿಗೆ ಮುಳ್ಳಾಗಿ ಹೋಗ್ಬಿಡ್ತಾರೆ. ಸೊ ಇದ್ದಾಗ ಆಡ್ಬಾರ್ದು ಆಟ ಆಡ್ಕೊಂಡು ಹೋದ್ಮೇಲೆ ಅಪ್ಪ ಅಮ್ಮನ ಗೋಳೈಕೊಂಡು ಸಫರ್ ಮಾಡ್ಕೊಂಡು ಫ್ಯಾಮಿಲಿ ಅವ್ರನ್ನ ದಿನಾ ಕೊರಗ ಥರ ಮಾಡೋ ಬದಲು ಒಂದು ಟರ್ಮ್ ಇನ್ಶೂರೆನ್ಸ್ ಮಾಡಿಸ್ಕೊಂಡ್ಬಿಟ್ರಪ್ಪಾಜಿ. ಹಾ, ಈಗಲಿಂದ ತಿಂಗಳ ತಿಂಗಳ ನಾನೂರ ಎಪ್ಪತ್ಮೂರು ರೂಪಾಯಿ ಕಟ್ಕೊಂಡು ಹೋದ್ರೆ ಮುಂದೊಂದು ದಿನ ಒಂದು ಕೋಟಿವರೆಗೂ ಇನ್ಶೂರೆನ್ಸ್ನ ಕ್ಲೈಮ್ ಮಾಡ್ಕೋಬಹುದು. ಅಷ್ಟೇ ಅಲ್ಲದೆ ಸೆಕ್ಷನ್ ಏಯ್ಟಿ ಸಿ ಕೆಳಗಡೆ ಒಂದು ಲಕ್ಷದ ಐವತ್ತು ಸಾವಿರದವರೆಗೂ ಟ್ಯಾಕ್ಸ್ನ ಸೇವ್ ಮಾಡ್ಬೋದು. ಟರ್ಮ್ ಇನ್ಶೂರೆನ್ಸಾ ಎಲ್ಲಿ ತಗೊಳ್ಳೋದು, ಇನ್ನೆಲ್ಲಿ ತಗೊಳ್ಳೋದು? Policy Bazaar is the best platform to take term insurance.
ಈ ತರ ಒಂದು ಮ್ಯಾಟ್ರೇ ನಮಗ್ ಗೊತ್ತಿಲ್ವಲ್ಲಣ್ಣ.
Yes, ಇದರಲ್ಲಿ fifty one types of insurance partners ಇರ್ತಾರೆ. ನೀವು ಅವ್ರ ಮುಖಾಂತರ ಹೋದ್ರೆ ಅಪ್ ಟು ಟೆನ್ ಪರ್ಸೆಂಟ್ವರೆಗೂ ಡಿಸ್ಕೌಂಟ್ ಕೂಡ ಸಿಗುತ್ತೆ.
ಚೆನ್ನಾಗಿ ಹೇಳಿದ್ರಿ,
ಅಷ್ಟೇ ಅಲ್ಲದೆ ಇದರಲ್ಲಿ twenty four bar seven claim assistance ಇರುತ್ತೆ. ನಿಮ್ಗಿರುವಂತಹ ಎಲ್ಲ ಥರದ ಡೌಟ್ಸ್ನ ರಿಲೇಷನ್ಶಿಪ್ ಮ್ಯಾನೇಜರ್ ಸಾರ್ಟ್ ಔಟ್ ಮಾಡಿ ನಿಮ್ಮ ಇನ್ಶೂರೆನ್ಸ್ ಅಮೌಂಟ್ ನಿಮ್ಮ ಕೈಗೆ ಬಂದು ತಲುಪೋವರೆಗೂ ಜೊತೆಲಿ ಸಹಾಯ ಮಾಡ್ತಾರೆ. ಯಾರಿಗೆ ಗೊತ್ತು ಗುರು, ನಾಳೆ ಹೆಂಗೋ ನಾಡ್ದು ಹೆಂಗೋ. ಆದರೂ ನಮ್ಮ ಫ್ಯಾಮಿಲಿಗೋಸ್ಕರ ಆದರೂ ಒಂದು ಟರ್ಮ್ ಇನ್ಶೂರೆನ್ಸ್ ತೊಗೊಳೋದ್ರಲ್ಲಿ ಏನು ತಪ್ಪಿಲ್ಲ ಅಂತ ಅಂತೀನಿ. What you say?
ಚೆನ್ನಾಗಿ ಹೇಳಿದ್ರಿ,
ಟರ್ಮ್ ಇನ್ಶೂರೆನ್ಸ್ ಏನಾದ್ರು ತೊಗೊಳ್ಳೋ ಪ್ಲಾನ್ ಇದ್ದರೆ ರಿಜಿಸ್ಟ್ರೇಷನ್ ಲಿಂಕ್ ನಾನು ನನ್ನ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಬೇಗ ಬೇಗ ಕ್ಲಿಕ್ ಮಾಡಿ ರಿಜಿಸ್ಟರ್ ಆಗಿ ನಿಮ್ಮ ಫ್ಯಾಮಿಲಿಗೆ ಬರ್ಡನ್ ಆಗದೆ ಇರೋ ಥರ ನೋಡ್ಕೊಳ್ಳಿ.
ಚೆನ್ನಾಗಿ ಹೇಳಿದ್ರಿ.
ನೀವು ಕಣಮ್ಮ ಚೆನ್ನಾಗೇ ಹೇಳಿದ್ದು.
ಆ ನೆಕ್ಸ್ಟ್ ಯಾರಪ್ಪ ಮಿಕಾ, ಅದು ಝೂ ಅಲ್ಲಿ ಅರಳಿದ ಪ್ರತಿಭೆ, ಬೇಗ ಕರ್ಸು. ಇದೀಗ ಬಂದಂತ ಸುದ್ದಿ, ಕಾಡಾನೆ ದಾಳಿಗೆ ತತ್ತರಿಸಿ ಹೋದಂತ ಕಾಡಿನಲ್ಲಿ ಅರಳಿದ ಪ್ರತಿಭೆ, ರೆಸ್ಪೆಕ್ಟೇ ಇಲ್ಲ, ಫುಲ್ಲು ಅನ್ರೆಸ್ಪೆಕ್ಟು. ಈ ಮಾತನ್ನು ಯಾರು ಯಾರಿಗೆ ಹೇಳಿದರು ವಿವರಿಸಿ. ಅದು ಆನೆ ಕಣಮ್ಮ, ಅಚ್ಚನಾಯಲ್ಲ ಬಾಯಿ ಗಿಡುವಕ್ಕೆ ಕಾಡಾನೆ. ತುಯ್ದಿರೋ ಫೋರ್ಸ್ಗೆ ನಡ ಒಂದು ಬಿಟ್ಟಿನೆಲ್ಲ ವರ್ಕ್ ಆಗ್ತಿದೆ ಅಂತ ಅನ್ಕೋತೀನಿ. Hope get well soon. Next ಯಾರಪ್ಪ ಅದು? ಬ್ಲೇಡ್ ಬಸ್ಸಿನ ಕರ್ಕೊಬನ್ನಿ.
ಅಪ್ಪಾಜಿ, ಫಸ್ಟು ನೀನು ಏಲಕ್ಕಿ ಬಾಳೆಹಣ್ಣು ಒಂದು ಇನ್ಶೂರೆನ್ಸ್ ಮಾಡ್ಕೋ, ಸಾಮಾನ್ಯ ಇನ್ಶೂರೆನ್ಸ್ ಅಂತ. ಬೇಕಾದ್ರೆ ತಿಂಗಳ ತಿಂಗಳ ನಾನೇ ಕಟ್ಕೊಂಡು ಹೋಗ್ತೀನಿ. ಲೇ, ಬ್ಲೇಡ್ಗಳು ನಂಗೆ ಜೋತ್ ಬಿಟ್ಕೊಂಡಿದ್ಯಲ್ಲೋ, ಅಕಸ್ಮಾತ್ ತಗೊಳ್ಕೊಂಡು ಕಟ್ಟ ಏಲಕ್ಕಿ ಬಾಳೆಹಣ್ಣು ಕೆಳಗಡೆ ಉದ್ರೋಗ್ಬಿಟ್ರೆ ಏನು ಫೆವಿಕ್ವಿಕ್ ಹಾಕ ಅನ್ಸ್ಕೋತೀಯ ಪ್ಯಾಚ್ ವರ್ಕು? ಹ್ಮ್ ನಿಮಗೆಲ್ಲ ಎಷ್ಟು ಹೇಳಿದ್ರು ಅಷ್ಟೇ, ಅದೇಂದ್ರ ಮುಂದೆ ಕಿಂದ್ರಿ ಬರ್ಸ್ತಾರೆ ಅಂತಲ್ಲ. ಗೈಸ್, ಇವರೆಲ್ಲ ಕೇಳೋ ಮಕ್ಕಳಲ್ಲ, ಇವರು ಕಳ್ಬಡ್ಡಿ ಮಕ್ಕಳು. ನಮ್ಮ ಮಾತೆಲ್ಲ ಎಲ್ಲಿ ಕೇಳ್ತಾರೆ ಹೇಳಿ? ಆದರೂ ನಾನು ಅವಾಗಲೇ ಹೇಳಿದ್ದು ನೆನಪಿದೆ ಅಲ್ವಾ ನಿಮಗೆ? ಪಾಲಿಸಿ ಬಜಾರಲ್ಲಿ ಟರ್ಮ್ ಇನ್ಶೂರೆನ್ಸ್ ತೊಗೊಳೋದ್ರಲ್ಲಿ ಯಾವುದೇ ಥರ ತಪ್ಪಿಲ್ಲ. ಟರ್ಮ್ ಇನ್ಶೂರೆನ್ಸ್ ತೊಗೊಂಡ್ರೆ ನಮ್ಮ ಫ್ಯೂಚರಲ್ಲಿ ನಮ್ಮ ಫ್ಯಾಮಿಲಿಯವರು ಸಫರ್ ಪಡದೇ ಇರೋ ಥರ ನೋಡ್ಕೋಬೋದು. ಸೊ ಲಿಂಕ್ನ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಬೇಗ ಬೇಗ ಕ್ಲಿಕ್ ಮಾಡಿ ರಿಜಿಸ್ಟರ್ ಆಗಿ ಫ್ಯೂಚರಲ್ಲಿ ನಮ್ಮ ಫ್ಯಾಮಿಲಿ ಸಫರ್ ಪಡದೇ ಇರೋ ಥರ ನೋಡ್ಕೊಳ್ಳೋಣ.
ಯಾಕೆ ಕೆಲಸ ಮಾಡ್ಬಾರ್ದು ನೀವು?
ಆಹಾಹಾಹಾ, ಮುತ್ನಂತ ಮಾತ್ನಾಡಿದ್ ನಿಮ್ ಮುಖಕ್ಕೆ ಮಂಗಳಾರತಿ ಎತ್ಬೇಕು. ನಮಗ್ ಹೇಳಿದ ಕೆಲ್ಸ ನೀವೇ ಯಾಕೆ ಮಾಡ್ಬಾರ್ದು?